Hi hello friends, welcome to my YouTube channel. ಅಕ್ಕನ ಗೃಹ ಪ್ರವೇಶದ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಾಗೆ ಹಾಗೆ ಅವಳಿಗೆ ಎಂತೆಲ್ಲ ಮನೆ ಗೃಹ ಪ್ರವೇಶಕ್ಕೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಒಮ್ಮೆ ನಿಮಗೆಲ್ಲ ತೋರಿಸ್ತೇನೆ. ಇವಾಗ ಓಪನ್ ಮಾಡ್ತಾಯಿದ್ದಾರೆ. ನನ್ನ ಅಕ್ಕನ ಮಗ ಮತ್ತು ಅತ್ತಿಗೆ ಮಗ ಇಬ್ಬರು ಸೇರಿ ಗಿಫ್ಟ್ ಓಪನ್ ಮಾಡ್ತಿದ್ದಾರೆ. ರಾಧಾಕೃಷ್ಣ ರಾಧಾಕೃಷ್ಣ ಮತ್ತು ಇನ್ನೊಂದು ಗಡಿಯಾರ ಸಿಕ್ಕಿದೆ. ಇನ್ನೊಂದು ಗಣಪತಿ, ಮತ್ತೊಂದು ಬಟರ್ಫ್ಲೈ, ಬಟರ್ಫ್ಲೈ ಚಿಟ್ಟೆ. ನನ್ನ ಮಗಳು ಹಾಗೆ ಇದೊಂದು ಅಮ್ಮನ ಗಿಫ್ಟ್. ಅಮ್ಮ ಮೊದಲೊಂದು ಗಿಫ್ಟ್ ಮಾಡಿದ್ದಾರೆ, ಅದು ನಾನು ನಿನ್ನೆ ವೀಡಿಯೋದಲ್ಲಿ ತೋರಿಸಿದ್ದೆ. ಇದೊಂದು ಚಿಕ್ಕ ಗಿಫ್ಟ್ ನಾನು ಓಪನ್ ಮಾಡ್ತಾ ಇದ್ದೇನೆ. ವೆಯ್ಟ್ ಮಾಡಿ, ಎಂಥದ್ದು ಅಂತ, ಎಂಥ ಗಿಫ್ಟ್ ಅಂತ ಪೂರ್ತಿ ನೋಡಿ, ನೋಡುವಾಗ ಗೊತ್ತಾಗ್ತದೆ. ನಾನು ಹೇಳೋದಿಲ್ಲ, ಲಾಸ್ಟಿಗೆ ಹೇಳ್ತೇನೆ ನಾನು. ಯಾರಿಗೆ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾಗಿರ್ಬೋದು ಫ್ರೆಂಡ್ಸ್, ಗೆಸ್ ಮಾಡಿ. ನೋಡಿ ಫ್ರೆಂಡ್ಸ್, ಓಪನ್ ಆಗ್ತಾ ಇದೆ ಮೆಲ್ಲೆ, ನೋಡ್ತಾ ಇರಿ. ಏನಾಗಿರ್ಬೋದು ಗೆಸ್ ಮಾಡಿ. ಕಾಲು ದೀಪ ಅಂತ ಹೇಳ್ತಾರಲ್ಲ, ಅಮ್ಮ ಅದು ಗಿಫ್ಟ್ ಮಾಡಿರೋದು. ಕಾಲು ದೀಪ, ಕಾಲು ದೀಪ ಅಂತ ಹೇಳ್ತಾರಲ್ಲ, ಅದು ಗಿಫ್ಟ್ ಮಾಡಿದಮ್ಮ. ಎರಡು ಜೋಡಿ ಕಾಲು ದೀಪ ಮತ್ತು ಆರತಿ ತಟ್ಟೆ ಮತ್ತು ಕುಂಕುಮ ಸೆಟ್. ಇದು ಚಿಕ್ಕದಾಗಿ ಒಂದು ಗಿಫ್ಟ್ ಮಾಡಿದ್ದಾರೆ. ಮೊದಲೊಂದು ಗಿಫ್ಟ್ ಮಾಡಿದರು.
ಇದು ನನ್ನ ಅಕ್ಕನ ಗಿಫ್ಟ್, ಸೋಫಾ ಸೆಟ್. ಮತ್ತೆಲ್ಲ ಕವರ್ ಸಿಕ್ಕಿರೋದು. ಗಿಫ್ಟ್ ಸಿಕ್ಕಿರುವಂಥದ್ದನ್ನ ಮಾತ್ರ ನಾನು ಹಾಕಿದ್ದೇನೆ ಇವಾಗ. ಇದು ಫ್ಯಾನ್. ಯಾರಿಗೆ ನನ್ನ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.